ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ InShot app ಅಲ್ಲಿ ಟೆಕ್ಸ್ಟ್ ಮಾಸ್ಕಿಂಗ್ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಆಫ್ InShot ನ ವೀಕ್ಲಿ ಒಂದು ಪಕ್ಕ ಹಾಕೇ ಹಾಕ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗಾಯ್ಸ್, ಫಸ್ಟ್ ನೀವೇನು ಮಾಡಬೇಕು ಅಂದರೆ InShot app ಇದೆಯಲ್ಲ, InShot ಆ್ಯಪ್ನ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಸ್ಟಾರ್ಟಿಂಗ್ಗೆ ಇಲ್ಲಿ ವಿಡಿಯೋ ಅಂತ ಆಪ್ಷನ್ ಇದೆ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಗ್ರೀನ್ ಕಲರಲ್ಲಿ ನ್ಯೂ ಅಂತ ಇದೆ, ಆ ನ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ನ್ಯೂ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಎಷ್ಟೊಂದು ಆಪ್ಷನ್ ಬರುತ್ತೆ. ಅದರಲ್ಲಿ ಫಸ್ಟ್ ಆಪ್ಷನ್ ಬ್ಲ್ಯಾಂಕ್ ಅಂತ ಇದೆಯಲ್ಲ, ಬ್ಲ್ಯಾಂಕ್ನ ಸೆಲೆಕ್ಟ್ ಮಾಡಿ. ಬ್ಲ್ಯಾಂಕ್ ಸೆಲೆಕ್ಟ್ ಮಾಡಿ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಫಸ್ಟು ಈ ವಾಟರ್ ಮಾರ್ಕ್ ಇದೆಯಲ್ಲ, ವಾಟರ್ ಮಾರ್ಕ್ನ ರಿಮೂವ್ ಮಾಡ್ಕೊಂಬಿಡಿ. ಫ್ರೀ ರಿಮೂವ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರಿಮೂವ್ ಆಗುತ್ತೆ. ಫಸ್ಟು ವಾಟರ್ ಮಾರ್ಕ್ ರಿಮೂವ್ ಮಾಡ್ತಿದ್ದಂಗೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಬ್ಲ್ಯಾಂಕ್ ವಿಡಿಯೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಓಕೆನಾ? ಈಗ ರೆಡಿ ಆಗಿದೆ ಬ್ಲ್ಯಾಂಕ್ ವಿಡಿಯೋ. ಇದು ಡೌನಲ್ಲಿ ಕಾಣಿಸ್ತಿದೆಯಲ್ಲ ಇಲ್ಲಿ ಬ್ಲ್ಯಾಂಕು ಇದೆ ನೋಡಿ, ಬ್ಲ್ಯಾಂಕ್ ವಿಡಿಯೋ. ಓಕೆನಾ? ಇದನ್ನು ಎಷ್ಟು ಸೆಕೆಂಡಿಗೆ ಬೇಕೋ ಆ ಸೆಕೆಂಡಿಗೆ ಹಾಕ್ಕೊಳ್ಳಿ. ನಾನು ಎಕ್ಸಾಂಪಲ್ ಈಗ 14 ಸೆಕೆಂಡ್ 15 ಸೆಕೆಂಡ್ ಇಟ್ಕೊಂಡಿದ್ದೀನಿ. ಓಕೆನಾ? ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ಟೆಕ್ಸ್ಟು ಇಲ್ಲಿ ಟಿ ಅಂತ ಕಾಣಿಸ್ತಿದೆಯಲ್ಲ, ಆ ಟಿ ಮೇಲೆ ಕ್ಲಿಕ್ ಮಾಡಿ. ನೋಡಿ ಟಿ ಇದೆಯಲ್ಲ, ಆ ಟಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಇಲ್ಲಿ ಟೆಕ್ಸ್ಟ್ ಅಂತ ಟಿ ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ಫಾರ್ ಎಕ್ಸಾಂಪಲ್ ಈಗ ನಾನು ರಾಕೇಶ್ ಅಂತ ಕೊಡ್ತೀನಿ. ಇಲ್ಲಿ ನೀವು ಯಾವುದಾದ್ರೂ ಬೇರೆ ಕಲರ್ ಅಕಸ್ಮಾತ್ ನಿಮ್ದ್ರಲ್ಲಿ ಇತ್ತು ಅಂದರೆ ನೀವು ಗ್ರೀನ್ನೇ ಸೆಲೆಕ್ಟ್ ಮಾಡಬೇಕು. ಓಕೆನಾ? ಅದೆಲ್ಲಿ ಸೆಲೆಕ್ಟ್ ಮಾಡ್ತೀರಾ ಅಂದರೆ ನೋಡಿ ಇಲ್ಲಿ ಇದೆಯಲ್ಲ, ಈ ಕಲರ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಎಷ್ಟೊಂದು ಆಪ್ಷನ್ ಬರುತ್ತೆ. ಈ ಆಪ್ಷನ್ ಮೇಲೆ ಬಂದು ಇಲ್ಲಿ ಗ್ರೀನ್ ಡೌನಲ್ಲಿ ನೋಡಿ ಈ ಕಲರ್ ಗ್ರೀನ್ ಇದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರೀನ್ ಸೆಲೆಕ್ಟ್ ಆಗುತ್ತೆ. ಓಕೆನಾ? ಈ ಗ್ರೀನ್ ಏನಕ್ಕೆ ಸೆಲೆಕ್ಟ್ ಮಾಡಬೇಕು ಅನ್ನೋದು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಇಷ್ಟಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಆನಿಮೇಷನ್ ಅಂತ ಇದೆ. ಗ್ರೀನ್ ಸೆಲೆಕ್ಟ್ ಮಾಡಿದ್ಮೇಲೆ ಈ ಆನಿಮೇಷನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಈ ಡೌನ್ ಆರೋ ಮಾರ್ಕ್ ಇದೆಯಲ್ಲ, ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿ ಇದನ್ನ ನೋಡಿ ಬೇಕಾದ್ರೆ ಈ ಥರ ಎಲ್ಲ ನಿಮ್ಗೆ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ, ಕಡಿಮೆ ಬೇಕು ಅಂದ್ರೆ ಕಡಿಮೆ ಮಾಡ್ಕೊಳ್ಳಿ. ಇಷ್ಟಾದ್ಮೇಲೆ ಲಾಸ್ಟಲ್ಲಿ ಈ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈಗ ಎಷ್ಟು 2 ಸೆಕೆಂಡ್ಸ್ಗಿದೆ. ನಿನ್ ಅಪ್ ಟು 14 ಸೆಕೆಂಡ್, ಇನ್ನು ನೋಡಿ ಇಲ್ಲಿ 2 ಸೆಕೆಂಡ್ಸ್ವರೆಗೂ ಸೆಟ್ ಆಗಿದೆ. ಅಪ್ ಟು 14 ಸೆಕೆಂಡ್ವರೆಗೂ ಸೆಟ್ ಮಾಡಿ. ಯಾಕೆಂದ್ರೆ ಬ್ಲ್ಯಾಂಕ್ ವಿಡಿಯೋ ನೀವು 14 ಸೆಕೆಂಡ್ಸಿಗೆ ಸೆಟ್ ಮಾಡಿರ್ತೀರಲ್ಲ, ಅದಕ್ಕೆ ಅದೆಷ್ಟಿರುತ್ತೋ ಅಷ್ಟೇ ಸೆಟ್ ಮಾಡಿ. ಅದು ಸೆಟ್ ಮಾಡಿ ಹಿಂಗೆ ಪ್ಲೇ ಮಾಡಿ ನೋಡಿ, ಒಂದ್ಸತಿ ಡೌನ್ ಬರುತ್ತೆ. ಓಕೆನಾ? ಇದಾದ್ಮೇಲೆ ಮತ್ತೆ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಟಾಪಲ್ಲಿ ಆಪ್ಷನ್ ಇದೆ, ನೋಡಿ ಇಲ್ಲಿ ಟಾಪಲ್ಲಿ ಎಕ್ಸ್ಪೋರ್ಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಏನಿಲ್ಲ, ವೈಟ್ ಕಲರ್ ಎಕ್ಸ್ಪೋರ್ಟ್ ಇದೆಯಲ್ಲ, ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಎಕ್ಸ್ಪೋರ್ಟ್ ಆಗುತ್ತೆ. ಇದು ಒಂದು ಸ್ಟೆಪ್ಪು. ನಾವು ಟೆಕ್ಸ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ಈಗ ನಾವು ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ತೀವಲ್ಲ, ಅದೇ ರೀತಿ ಟೆಕ್ಸ್ಟ್ನು ಅದೇ ಫಾರ್ಮೆಟಲ್ಲೇ ಯೂಸ್ ಮಾಡ್ತೀವಿ. ಹೆಂಗೆ ಅಂದರೆ ಈಗ ನಾವು ಯಾವ ಬ್ಯಾಕ್ಗ್ರೌಂಡಲ್ಲಿ ಏನು ವಿಡಿಯೋ ಹಾಕ್ತೀವೋ ಅದೆಲ್ಲ ಟೆಕ್ಸ್ಟ್ ಒಳಗೆ ಬಂದು ಕೂರೋ ಥರ. ಓಕೆನಾ? ಈಗ ಒಂದು ವಿಡಿಯೋ ರೆಡಿ ಆಯಿತು. ಇದನ್ನ ಫುಲ್ಲು ಕ್ಲೋಸ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದ್ಸತಿ InShot ಆ್ಯಪ್ನ ಹೊಸ್ದಾಗಿ ಓಪನ್ ಮಾಡಿ, ಎಲ್ಲ ಕ್ಲೋಸ್ ಮಾಡಿ. ಓಕೆನಾ? ಕ್ಲೋಸ್ ಮಾಡಾದ್ಮೇಲೆ ನೆಕ್ಸ್ಟ್ InShot app open ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಇಲ್ಲಿ ವಿಡಿಯೋ ಇದೆಯಲ್ಲ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ನ್ಯೂಗೆ ಹೋಗಿ ಫಸ್ಟ್ ನೀವು ಯಾವ ವಿಡಿಯೋ ಟೆಕ್ಸ್ಟ್ ಒಳಗೆ ಬರ್ಬೇಕು. ಫಾರ್ ಎಕ್ಸಾಂಪಲ್ ಈಗ ಐಫೆಲ್ ಟವರ್ ನಾನು ವಿಡಿಯೋ ಎತ್ಕೊಂತೀನಿ. ಆ ಐಫೆಲ್ ಟವರ್ ವಿಡಿಯೋ ಎಲ್ಲ RAKSH ಅಂತ ನೇಮ್ ಆಗಲೇ ಕೊಟ್ಟಿದ್ನಲ್ಲ, ಆ ಟೆಕ್ಸ್ಟ್ ಒಳಗೆ ಆ ವಿಡಿಯೋ ಬರುತ್ತೆ. ಎಕ್ಸಾಂಪಲ್ ಈ ವಿಡಿಯೋ ಸೆಲೆಕ್ಟ್ ಮಾಡಿ ಈ ರೈಟ್ ಟಿಕ್ ಮಾರ್ಕ್ ಮೇಲೆ ಕೊಡ್ತೀನಿ. ಓಕೆನಾ? ಈಗ ನೋಡಿ ವಿಡಿಯೋ ಸೆಲೆಕ್ಟ್ ಆಯಿತು. ಮತ್ತೆ ಇಲ್ಲಿ ವಾಟರ್ ಮಾರ್ಕ್ನ ರಿಮೂವ್ ಮಾಡಿ. ಕೆಳಗಡೆ InShot ಅಂತ ಕಾಣಿಸ್ತಿದೆಯಲ್ಲ, ರಿಮೂವ್ ಮಾಡಿ. ರಿಮೂವ್ ಮಾಡಿದ್ಮೇಲೆ ಇನ್ನೇನು ಕೆಲಸ ಮುಗ್ದೋಯ್ತು, ಜಾಸ್ತಿ ಟೈಮ್ ತಗೊಳಲ್ಲ, ಇನ್ನ ಪಟ ಪಟ ಕೆಲಸ ಆಗೋಗುತ್ತೆ. ಇದು ರಿಮೂವ್ ಆಗ್ತಿದ್ದಂಗೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂದ್ರೆ ಈ ವಿಡಿಯೋ ಎಷ್ಟು ಸೆಕೆಂಡ್ ಇದೆ ಅಂತ ನೋಡಿ, 12 ಸೆಕೆಂಡ್ ಇದೆ. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ ಇಲ್ಲಿ ಪಿಪ್ ಅಂತ ಇದೆಯಲ್ಲ, ಪಿಪ್ ಮೇಲೆ ಕ್ಲಿಕ್ ಮಾಡಿ. ಪಿಪ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಆಗಲೇ ನೀವು ಗ್ರೀನ್ ಸ್ಕ್ರೀನ್ ಕಲರಲ್ಲಿ ರೆಡಿ ಮಾಡ್ಕೊಂಡಿದ್ರಲ್ಲ ನೇಮ್ನ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡ್ತೀರಾ ಅಂದ್ರೆ ಈಗ ನೋಡಿ ಬಂದು ಕೂತ್ಕೊಂತು, ಕರೆಕ್ಟಾಗಿ ವಿಡಿಯೋ ಮೇಲೆ ಕೂತಿದೆ. ಪಿಪ್ ಮಾಡಿದ್ಮೇಲೆ ವಿಡಿಯೋ ಮೇಲೆ ಬಂದು ಕೂತ್ಕೊಂತು. ಇದನ್ನ ಹಿಂಗೆ ಡ್ರ್ಯಾಗ್ ಮಾಡಿ, ಫುಲ್ ಸ್ಕ್ರೀನ್ಗೆ ಡ್ರ್ಯಾಗ್ ಆಯ್ತು. ನೋಡಿ ಈಗ ಪ್ಲೇ ಮಾಡಿದ್ರೆ ಈ ತರ ಬರ್ತಿದೆ ಅಲ್ವಾ. ಇದಕ್ಕೆ ಏನ್ ಮಾಡ್ತೀರಾ ನೆಕ್ಸ್ಟ್ ಅಂತ ಅಂದ್ರೆ ಈ ನೇಮ್ ಇದೆಯಲ್ಲ, ನೇಮ್ದು ಸೆಲೆಕ್ಟ್ ಮಾಡ್ಬಿಟ್ಟು ಇಲ್ಲೊಂದ್ ಕಡೆ ಆ್ಯಡ್ ಕಟ್ಔಟ್ ಅಂತ, ಇಲ್ಲಿ ಕಟ್ಔಟ್ ಅಂತಿದೆ ನೋಡಿ, ಇಲ್ಲಿ ಈ ಕಟ್ಔಟ್ ಇದೆಯಲ್ಲ, ಕಟ್ಔಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಕ್ರೋಮಾ ಅಂತ ಆಪ್ಷನ್ ಇರುತ್ತೆ, ಕ್ರೋಮಾ ಮೇಲೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಇದೊಂದು ಚೂರು ಡ್ರ್ಯಾಗ್ ಮಾಡಿ ಹಿಂಗೆ ಲೆಟರ್ ಮೇಲೆ, ಕರೆಕ್ಟಾಗಿ ಲೆಟರ್ ಮೇಲೆ ಕುಂಡ್ರಿಸ್ರಿ. ನೋಡಿ ಫಿನಿಶ್. ಐಫೆಲ್ ಟವರ್ ಅಲ್ಲಿರೋ ವಿಡಿಯೋ ಇದೆಲ್ಲ ಇಮೇಜಿಗೆ ಬಂದು ಕೂತ್ಕೊಂತು, ಅಂದ್ರೆ ನೇಮ್ ಒಳಗೆ ಬಂದು ಕೂತ್ಕೊಂತು. ಇಷ್ಟಾದ್ಮೇಲೆ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಎರಡು ಸತಿ ಟಿಕ್ ಮಾಡಿದ್ರೆ ವಿಡಿಯೋ ರೆಡಿ ಆಗೋಯ್ತು. ನೋಡಿ ಸಿಂಪಲ್, ನಾನು ಈಸಿಯಾಗಿ ಮಾಡಿದ್ದೀನಿ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಿದೆ. ಇಷ್ಟೇ ನೋಡಿ ಮಾಸ್ಕಿಂಗ್ ಮಾಡೋದು. ಇನ್ನ ನೀಟಾಗಿ ನೀವು ಮಾಡ್ಕೊಬೋದು. ನಂಗೆ ಗ್ರೀನ್ ಗ್ರೀನ್ ಲೈಟಾಗಿ ಕಾಣ್ತಿದೆ, ನೀವು ಕ್ಲೀನಾಗಿ ಸೆಟ್ ಮಾಡಿ. ಅದ್ರ ಮೇಲೆ ಒಂದು ಲೈನ್ ಹಿಂಗೆ ಡ್ರ್ಯಾಗ್ ಮಾಡಿದ್ರೆ ಆಗೋಯ್ತು. ನೋಡಿ ಇಲ್ಲಿ ಹೋಗಿ ಆ್ಯಡ್ ಕಟ್ಔಟ್ ಮೇಲೆ ಹೋಗಿ ಕ್ರೋಮಾ ಮೇಲೆ ಸೆಲೆಕ್ಟ್ ಮಾಡಿ. ನೋಡಿ ಕರೆಕ್ಟಾಗಿ ಕೂರಿಸ್ಬೇಕಷ್ಟೇ ನೀವು. ಇದನ್ನ ಡ್ರ್ಯಾಗ್ ಮಾಡಿ ಲೆಟ್ರ್ ಮೇಲೆ ಕರೆಕ್ಟಾಗಿ ಕೂರಿಸಿದ್ರೆ ಏನು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಇರುತ್ತೋ ಅದೇ ಬ್ಯಾಕ್ಗ್ರೌಂಡು ಟೆಕ್ಸ್ಟ್ ಮೇಲೆ ಬಂದು ಕೂರುತ್ತೆ.
ನೋಡಿ, ಇಷ್ಟೇ ಸಿಂಪಲ್ ಕೆಲಸ ಇಷ್ಟೇ. ನೋಡಿ, ಮಾಸ್ಕಿಂಗ್ ಮಾಡೋದು. ಹಿಂದ್ಗಡೆ ಇಡೋ ವಿಡಿಯೋನ ಟೆಕ್ಸ್ಟ್ ಮೇಲೆ ಮಾಸ್ಕ್ ಆಗಿದೆ, ಸೇಮ್ ಟು ಸೇಮ್. ಇಷ್ಟು ಮಾಡಿ ಈ ಡಬಲ್ ರೈಟ್ ಮಾರ್ಕ್ ಮೇಲೆ ಟಿಕ್ ಮಾಡಿ, ಇಲ್ಲಿ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದ್ರೆ ವಿಡಿಯೋ ಆಗೇ ಹೋಯ್ತು. ನಿಮ್ಗೇನು ಕಷ್ಟನೇ ಇಲ್ಲ. ನೋಡಿ ಎಷ್ಟು ಬೇಗ ಮಾಡ್ಬೋದು. ನಿಮಗೆ ಈ ವಿಡಿಯೋ ನೋಡಿದಾಗ ಸ್ಟಾರ್ಟಿಂಗ್ ಕಷ್ಟ ಅನ್ಸುತ್ತೆ, ಎಕ್ಸ್ಪೋರ್ಟ್ ಆಗ್ತಿದೆ, ಬಟ್ ನೀವು ಮಾಡಿದ್ಮೇಲೆ ಇದೇನು ಇದು 2-3 ಸೆಕೆಂಡಿಗೆ ಮಾಡೋ ಅಂತ ಕೆಲಸ ಅಲ್ವಾ ಅಂತ ನಿಮಗೆ ಅನ್ಸುತ್ತೆ. ಓಕೆನಾ? ನೋಡಿ ಈಗ ಪ್ಲೇ ಮಾಡ್ತೀನಿ, ನೋಡಿ ಹೆಂಗ್ ಕಾಣ್ತಿದೆ, ಸೂಪರ್ ಆಗಿದೆ ಅಲ್ವಾ? ನೋಡಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು like ಮಾಡಿ, share ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ InShot ವಿಡಿಯೋಸ್ನ ಡೈಲಿ ವೀಕ್ಲಿ ಒಂದಾದ್ರೂ ವಿಡಿಯೋ ಹಾಕೇ ಹಾಕ್ತೀನಿ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.